ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ವತಿಯಿಂದ ದಿನಾಂಕ 16-9-2024ರಂದು ಸೋಮವಾರ ರಾಜ್ಯ ಪದಗ್ರಹಣ ಕಾರ್ಯಕ್ರಮ ಹಾಗೂ ನಾಡಪ್ರಭು ಕೆಂಪೇಗೌಡರ 515ನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಮೈಸೂರಿನ ಕಲಾಮಂದಿರದಲ್ಲಿ ಆಯೋಜಿಸಲಾಗಿದ್ದು, ರಾಜ್ಯದ ಮೂಲೆ ಮೂಲೆಗಳಿಂದ, ಎಲ್ಲ ಜಿಲ್ಲೆಗಳಿಂದ ಪ್ರತಿಯೊಂದು ಜಿಲ್ಲೆಗಳ ಅಧ್ಯಕ್ಷರುಗಳು ಹಾಗೂ ಪದಾಧಿಕಾರಿಗಳು ಆಗಮಿಸುತ್ತಿದ್ದು, ಈ ಕಾರ್ಯಕ್ರಮಕ್ಕೆ ಬರುವ ಸಮುದಾಯದ ಪ್ರತಿಯೊಬ್ಬ ಪದಾಧಿಕಾರಿಗಳು ಪುರುಷರು ಬಿಳಿ ಪಂಚೆ ಮತ್ತು ಬಿಳಿ ಶರ್ಟ್ ಧರಿಸಿ, ಮಹಿಳೆಯರು ಸೀರೆಯಲ್ಲಿ ಬೆಳಗ್ಗೆ 10 ಗಂಟೆಗೆ ಸ್ಕೌಟ್ಸ್ ಅಂಡ್ ಗೈಡ್ಸ್ ಮೈದಾನದಿಂದ ಕಲಾಮಂದಿರದವರೆಗೆ 10-12 ಕಲಾ ತಂಡಗಳೊಂದಿಗೆ ಹಾಗೂ ನಾಡಪ್ರಭು ಕೆಂಪೇಗೌಡರ ರಥದೊಂದಿಗೆ ಪರಮಪೂಜ್ಯ ಜಗದ್ಗುರುಗಳು
ಬಾಣಸವಾಡಿ ಅಂತ ಮಂಡ್ಯದವರು. ಅವರು ಬಾಲಗಂಗಾಧರ ಸ್ವಾಮೀಜಿಯವರ ಆಶಯದಂತೆ 30 ಜಿಲ್ಲೆಗಳಲ್ಲೂ ಪ್ರವಾಸ ಮಾಡಿ ಒಂದು ದೊಡ್ಡ ಮಟ್ಟದ ರಾಜ್ಯ ಮಟ್ಟದ ಒಂದು ಸಂಘಟನೆ ಮಾಡಬೇಕು ಅಂತ ಹೊರಟರು. ತಮಗೆಲ್ಲ ಗೊತ್ತಿರುವ ಹಾಗೆ ಹಲವಾರು ಒಕ್ಕಲಿಗರ ಸಂಘಟನೆಗಳಿದೆ. ಒಂದು ಬರೀ ತಾಲೂಕಿಗೆ, ಜಿಲ್ಲೆಗೆ ಸೀಮಿತವಾಗಿಲ್ಲ, ಇಡೀ ರಾಜ್ಯಾದ್ಯಂತ ದೊಡ್ಡ ಮಟ್ಟದಲ್ಲಿ 30 ಜಿಲ್ಲೆಗಳಲ್ಲಿ ಇರುವಂಥ ಸಂಘಟನೆ ಇರೋದ್ರಿಂದ, ಯಾವುದೇ ಒಂದು ಮುಂದಿನ ನಮ್ಮ ಜನಾಂಗದ ಪೀಳಿಗೆಗೆ ಹೋರಾಟಗಳಿಗಾಗಿ ಒಂದು ಎಲ್ಲ ಜಿಲ್ಲಾ ಮಟ್ಟದ ಎಲ್ಲ.
ಕಲಾಮಂದಿರದಲ್ಲಿ ಮತ್ತು ಶ್ರೀ ಅಖಿಲ ಕರ್ನಾಟಕ ಒಕ್ಕಲಿಗ ಸಂಘದ ಪದಗ್ರಹಣ ಮಾಡ್ತಾ ಇದ್ದೀವಿ.
ಹಾಗೂ ಅತಿಥಿ ಗಣ್ಯರು ಮೆರವಣಿಗೆಗೆ ಮುಖಾಂತರ ಕಲಾಮಂದಿರಕ್ಕೆ ತಲುಪಲಿದ್ದಾರೆ.
ದಯವಿಟ್ಟು ಎಲ್ಲ ನಮ್ಮ ಸಮುದಾಯದ ಸಂಘ ಸಂಸ್ಥೆಗಳ ಮತ್ತು ಎಲ್ಲ ಶಾಸಕರು, ಸಂಘ ಸಂಸ್ಥೆ ಸದಸ್ಯರು ಎಲ್ಲರೂ ಬಂದು ನಮ್ಮನ್ನು ಆಶೀರ್ವದಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಮತ್ತು ಇದರಲ್ಲಿ ಮತ್ತು ನಾಡಪ್ರಭು ಕೆಂಪೇಗೌಡ 515ನೇ ಜಯಂತ್ಯೋತ್ಸವ ಕಾರ್ಯಕ್ರಮ ಭಾರತ ಸ್ಕೌಟ್ಸ್ ಅಂಡ್ ಗೈಡ್ಸ್ ಅಂಗರ ಆವರಣದಲ್ಲಿ ಆಚರಿಸುತ್ತಿದ್ದು ಮತ್ತು ಅಲ್ಲಿಂದ ಮೆರವಣಿಗೆ ಮೂಲಕ ಕಲಾಮಂದಿರಕ್ಕೆ ಜಯಂತಿ ಮೂಲಕ ಆಚರಿಸ್ತಾ ಇದ್ದೀವಿ. ಮತ್ತು ಎಲ್ಲ ನಮ್ಮ 20 ಜನಕ್ಕೆ ಒಂದು ಶ್ರೀ ಬಾಲಗಂಗಾಧರನಾಥ ಸೇವಾರತ್ನ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ ಮತ್ತು ಆದರ್ಶ ದಂಪತಿಗಳ ಜೊತೆ 6 ಜನಕ್ಕೆ ಕೊಡ್ತಾ ಇದ್ದೀವಿ ಮತ್ತು 1001 ತೆಂಗಿನ ಸಸಿಯನ್ನು ಮತ್ತು ಸಮುದಾಯದ ರೈತರಿಗೆ ನೀಡ್ತಾ ಇದ್ದೇವೆ.
ತೆಂಗಿನ ಸಸಿ.
ದಯವಿಟ್ಟು ಎಲ್ಲ ನಮ್ಮ ಸಮುದಾಯದ ಬಂಧುಗಳು ಮತ್ತು ಬಂದು ಈ ಯಶಸ್ವಿಯಲ್ಲಿ ಭಾಗವಹಿಸಿ ತಮ್ಮನ್ನು ಕೇಳ್ಕೊತಾ ಇದ್ದೀವಿ. ಸ್ಕೌಟ್ಸ್ ಅಂಡ್ ಗೈಡ್ಸ್ ಮೈದಾನದಿಂದ ಕಲಾಮಂದಿರವರೆಗೂ.
ಮೈದಾನದಿಂದ ಕಲಾಮಂದಿರದ
ತುಂಬ ಬಡವರಿದ್ದಾರೆ ನಮ್ಮಲ್ಲಿ.
ಸಂಘಟನೆ.
ಸಮುದಾಯದ ಕೆಳಗಡೆ ನಮ್ಮ ವರ್ಗದವರಿಗೆ ಒಂದು ಪುನಶ್ಚೇತನಗೊಳಿಸಲು ಮತ್ತು ಶಿಕ್ಷಣದಿಂದ ವಂಚಿತರಾಗಿದ್ದಂಥ ಮಕ್ಕಳಿಗೆ ಒಂದು ಬಲಪಡಿಸಲು ಮತ್ತು ವಿಧವೆಯರಿಗೆ ಇದು ಮತ್ತು ಒಂದು ನಮ್ಮ ಸಮುದಾಯಕ್ಕೆ ಒಂದು ಮೀಸಲಾತಿಯನ್ನು ನಿಗದಿಪಡಿಸಲು ಮತ್ತು ಎಲ್ಲ ಜಯಂತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಈ ಒಂದು ನಮ್ಮ ಪದಾಧಿಕಾರಿಗಳ ಸಮುದಾಯದ ಸಂಘ ಒಗ್ಗೂಡಿಸಿ ಎಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಒಂದು ಮುಂಚೂಣಿಯಲ್ಲಿ ನಿಂತ್ಕೊಂಡು ಕೆಲಸ ಮಾಡ್ತೀವಿ ಅಂತ ನನಗೆ ನಂಬಿಕೆ ಇದೆ.
ವಿಧವೆ. 30 ಜಿಲ್ಲೆ.
ನಮ್ಮ ಪದಗ್ರಹಣ ಹಾಗೂ ಕೆಂಪೇಗೌಡ ಜಯಂತಿಯ ಪ್ರಯುಕ್ತ ನಮ್ಮ ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ರಾಜ್ಯಾಧ್ಯಕ್ಷರಾದ ಸಿ.ಜಿ. ಗಂಗಾಧರ್ ಅವರ ಅಧ್ಯಕ್ಷತೆಯಲ್ಲಿ ನಾನು ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷೆಯಾಗಿ ಮಾತಾಡ್ತಿದ್ದೀನಿ. ಹಾಗೆ ನಾವು ಬೆಳಿಗ್ಗೆ 7 ಗಂಟೆ, 6:30, 7 ಗಂಟೆ ಮಹಿಳೆಯರು ಒಂದು ಪುನಶ್ಚೇತನ ಅಂತ ಹೇಳಬೇಕು, ಒಂದು ಚೈತನ್ಯ ಬರಬೇಕು ಹೆಣ್ಮಕ್ಳಿಗೆ ಅಂದರೆ ರಂಗೋಲಿ. ಯಾವುದೇ ಹಬ್ಬ ಹರಿದಿನಗಳಲ್ಲಿ ಒಂದು ರಂಗೋಲಿನೇ ನಮಗೆ ಭೂಷಣ. ಅದು ಒಂದು ಸಾಂಸ್ಕೃತಿಕ ನಮ್ಮ ಇದನ್ನ ಸಾರುತ್ತೆ. ಹಾಗಾಗಿ ನಾವು ಹೆಣ್ಣು ಮಕ್ಕಳಿಗೆ ರಂಗೋಲಿ ಸ್ಪರ್ಧೆಯನ್ನು ಹಮ್ಮಿಕೊಂಡಿದ್ದೀವಿ. ತಾವುಗಳು ಎಲ್ಲರೂ ನಮ್ಮ ಯಾರು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಹೆಣ್ಣು ಮಕ್ಕಳುಗಳು ಬಂದು ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ಅದಕ್ಕೆ ಬಣ್ಣ ತುಂಬಿಸುವಂಥ ಕೆಲಸ ಮಾಡಿದ್ರೆ, ಅದಕ್ಕೆ ಯಾರು ಹೆಚ್ಚಿನ ಬಹುಮಾನಗಳನ್ನ ಗಳಿಸ್ತೀರ ಅಂತ ಮುಂದಿನ ದಿನಗಳನ್ನ ಅವತ್ತನ್ನೇ ನಮ್ಮ ರಾಜ್ಯಾಧ್ಯಕ್ಷ ಸಿ.ಜಿ.
ಬಹುಮಾನ.
ಗಂಗಾಧರ್ ಗೌಡರು ಬಹುಮಾನ ವಿತರಣೆಗೆ ಹೇಳ್ತಾರೆ. ಹಾಗೆ ವೇಷಭೂಷಣ ಸ್ಪರ್ಧೆ, ಕೆಂಪೇಗೌಡ ವೇಷಭೂಷಣ ಸ್ಪರ್ಧೆನ ಮಕ್ಕಳಿಗೆ ಯಾರು ಹೆಚ್ಚಿನ ರೀತಿಯಲ್ಲಿ ಅಲಂಕರಿಸಿ ಅವರು ಒಂದು ನಾಡ ಹಬ್ಬ ಥರ ಹಬ್ಬ ಆಗಬೇಕು, ನಮ್ಮ ಒಕ್ಕಲಿಗರು ಸಮುದಾಯದಲ್ಲಿ ಒಂದು ಬೆಳವಣಿಗೆಗೆ ಇದೊಂದು ಚೈತನ್ಯ ಸ್ಫೂರ್ತಿ ಅಂತ ಹೇಳೋಕ್ಕೆ ಇಷ್ಟಪಟ್ಟು ನಾವು ಅದನ್ನು ಹೆಮ್ಮೆಯಿಂದ ಹಮ್ಮಿಕೊಂಡಿದ್ದೀವಿ. ತಾವುಗಳೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಣ್ಣು ಮಕ್ಕಳು ಹಾಗೂ ಮಕ್ಕಳು, ಪುರುಷ ಘಟಕದವರು ಎಲ್ಲರೂ ಕೂಡ ಒಂದು ಸಾಥ್ ಕೊಡಬೇಕು ಅಂತೇಳಿ ನಿಮ್ಮಲ್ಲಿ ಕಳಕಳಿಯ ಮನವಿಯನ್ನು ನಾನು ಹಮ್ಮಿಕೊಳ್ತೀನಿ. ಬೆಳಗ್ಗೆ 7 ಗಂಟೆ, 6:30 7 ಗಂಟೆ ಮಹಿಳೆಯರು ಒಂದು ಪುನಶ್ಚೇತನ ಅಂತ ಹೇಳಬೇಕು, ಒಂದು ಚೈತನ್ಯ ಬರಬೇಕು ಹೆಣ್ಮಕ್ಳಿಗೆ ಅಂದರೆ ರಂಗೋಲಿ. ಯಾವುದೇ ಹಬ್ಬ ಹರಿದಿನಗಳಲ್ಲಿ ಒಂದು ರಂಗೋಲಿನೇ ನಮಗೆ ಭೂಷಣ, ಅದು ಒಂದು ಸಾಂಸ್ಕೃತಿಕ ನಮ್ಮ ಇದನ್ನ ಸಾರುತ್ತೆ. ಹಾಗಾಗಿ ನಾವು ಹೆಣ್ಣು ಮಕ್ಕಳಿಗೆ ರಂಗೋಲಿ ಸ್ಪರ್ಧೆಯನ್ನು ಹಮ್ಮಿಕೊಂಡಿದ್ದೀವಿ. ತಾವುಗಳು ಎಲ್ಲರೂ ನಮ್ಮ ಯಾರು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಹೆಣ್ಣು ಮಕ್ಕಳುಗಳು ಬಂದು ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ಅದಕ್ಕೆ ಬಣ್ಣ ತುಂಬಿಸುವಂಥ ಕೆಲಸ ಮಾಡಿದ್ರೆ ಅದಕ್ಕೆ ಯಾರು ಹೆಚ್ಚಿನ ಬಹುಮಾನಗಳನ್ನ ಗಳಿಸ್ತೀರ ಅಂತ ಮುಂದಿನ ದಿನಗಳನ್ನ ಅವತ್ತೇ ನಮ್ಮ ರಾಜ್ಯಾಧ್ಯಕ್ಷ ಸಿ.ಜಿ. ಗಂಗಾಧರ್ ಗೌಡರು ಬಹುಮಾನ ವಿತರಣೆಗೆ ಹೇಳ್ತಾರೆ. ಹಾಗೆ ವೇಷಭೂಷಣ ಸ್ಪರ್ಧೆ, ಕೆಂಪೇಗೌಡ ವೇಷಭೂಷಣ ಸ್ಪರ್ಧೆನ ಮಕ್ಕಳಿಗೆ ಯಾರು ಹೆಚ್ಚಿನ ರೀತಿಯಲ್ಲಿ ಅಲಂಕರಿಸಿ ಅವರು ಒಂದು ನಾಡ ಹಬ್ಬ ಥರ ಹಬ್ಬ ಆಗಬೇಕು, ನಮ್ಮ ಒಕ್ಕಲಿಗರು ಸಮುದಾಯದಲ್ಲಿ ಒಂದು ಬೆಳವಣಿಗೆಗೆ ಇದೊಂದು ಚೈತನ್ಯ ಸ್ಫೂರ್ತಿ ಅಂತ ಹೇಳೋಕ್ಕೆ ಇಷ್ಟಪಟ್ಟು ನಾವು ಅದನ್ನು ಹೆಮ್ಮೆಯಿಂದ ಹಮ್ಮಿಕೊಂಡಿದ್ದೀವಿ. ತಾವುಗಳೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಣ್ಣು ಮಕ್ಕಳು ಹಾಗೂ ಮಕ್ಕಳು, ಪುರುಷ ಘಟಕದವರು ಎಲ್ಲರೂ ಕೂಡ ಒಂದು ಸಾಥ್ ಕೊಡಬೇಕು ಅಂತೇಳಿ ನಿಮ್ಮಲ್ಲಿ ಕಳಕಳಿಯ ಮನವಿಯನ್ನು ನಾನು ಹಮ್ಮಿಕೊಳ್ತೀನಿ, ಕೇಳ್ಕೊಳ್ತಾ ಇದ್ದೀನಿ. contact 7899481039 ಮತ್ತು ಉಪಾಧ್ಯಕ್ಷರಾದ ಗಾಯತ್ರಿ ನಾರಾಯಣ್ ಗೌಡ್ರದ್ದು.
ಕಳಿಸ್ತೀನಿ ವಾಟ್ಸಪ್.
999901221288 ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಅವ್ರಿಗೆ ತಿಳಿಸ್ತೀವಿ.
ಇಷ್ಟೇ, ಏನು ರಾಜ್ಯ ಒಕ್ಕಲಿಗರ ಸಂಘ ಇದೆ, ಅದು ಬರೀ 13 ಜಿಲ್ಲೆಗೆ ಮಾತ್ರ ಸೀಮಿತವಾಗಿದೆ. ಅದರಿಂದ ಉತ್ತರ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಜಿಲ್ಲೆಗಳಿಗೂ ಸೀಮಿತವಾಗಬೇಕು, ಈ ಸಂಘಟನೆ ಬೆಳಿಬೇಕು. ಎಲ್ಲ ಪ್ರಶ್ನೆ ಮಾಡ್ತಾರೆ, ಹಲವಾರು ಒಕ್ಕಲಿಗರ ಸಂಘಟನೆ ಇದ್ದರೂ ಮತ್ತೆ ಈ ಸಂಘಟನೆ ಏಕೆ ಅನ್ನೋ ಒಂದು ಪ್ರಶ್ನೆ ಮಾಡ್ತಾರೆ. ಆ ಪ್ರಶ್ನೆಗೋಸ್ಕರ ಏನಂದರೆ, ಉತ್ತರ ಕರ್ನಾಟಕದ ಭಾಗದ ಜನಗಳಿಗೂ ಈ ಒಕ್ಕಲಿಗ ಸಂಘದ ಅನುಕೂಲತೆಗಳು ಬೆಳೀಬೇಕು, ಅಲ್ಲಿ ತುಳಿತಕ್ಕೊಳಗಾಗಿರತಕ್ಕಂಥ ಒಕ್ಕಲಿಗ ಸಮುದಾಯನ ಮೇಲೆತ್ತುವ ಉದ್ದೇಶದಿಂದ ಈ ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘ ಸ್ಥಾಪನೆಯಾಗಿ ಅಕಾಲ ಮರಣಕ್ಕೆ ತುತ್ತಾದಂಥ ಸಂದರ್ಭದಲ್ಲಿ ನಾಗಣ್ಣವರು ಅದರ ಜವಾಬ್ದಾರಿನ ನಮ್ಮ ಸಿ.ಜಿ. ಗಂಗಾಧರ್ಗೆ, ನಮ್ಮ ಬಾಲಗಂಗಾಧರನಾಥ ಸ್ವಾಮಿಯವರ ನಂತರ ಬಂದಂಥ ನಿರ್ಮಲಾನಂದ ಸ್ವಾಮೀಜಿಗಳು ಅವ್ರನ್ನ ವಹಿಸ್ಕೊಟ್ಟಿದ್ದಾರೆ. ಆ ವಹಿಸ್ಕೊಟ್ಟಂಥ ಸಂದರ್ಭದಲ್ಲಿ ನಡೆಸ್ಕೊಂಡು ಇವತ್ತು ಗಂಗಾಧರ್ ಅವರು ಈ ಒಂದು 16ನೇ ತಾರೀಕು ಪದಗ್ರಹಣ ಅವರು ಇಡ್ತಾ ಇದ್ದಾರೆ, 16ನೇ ತಾರೀಕು. ಅದರಿಂದ ಎಲ್ಲ ನಮ್ಮ ಸಮುದಾಯದ ಮತ್ತು ಎಲ್ಲ ಜನಾಂಗದ ಸಾರ್ವಜನಿಕರು ಆ ಸಂಭ್ರಮದಲ್ಲಿ ಭಾಗವಹಿಸಿ ಈ ಸಮಾರಂಭವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ಈ ನಿಟ್ಟಿನಲ್ಲಿ ಕೇಳ್ಕೊತಾ ಇದ್ದೀನಿ.